ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಲ್ಪವೇಂದ್ರ ಕಂಬಾಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷ ಏನಪ್ಪ ಅಂದರೆ ನನ್ನ ದೊಡ್ಡ ಮಕ್ಳದ್ದು ಬರ್ತಡೇ. 2016 ಅಕ್ಟೋಬರ್ 15ನೇ ತಾರೀಕು ಹುಟ್ಟಿದವಳು. ಈ ದಿನ ಆ್ಯಕ್ಚುಲಿ 9 ತುಂಬಿ 10ನೇ ವರ್ಷಕ್ಕೆ ಅಡಿ ಇಡ್ತಾ ಇದ್ದಾಳೆ. ಸೊ ನಮ್ಮ ಮನೇಲಿ ರೆಡಿ ಮಾಡ್ತಾಯಿದ್ರು ಅವಳನ್ನ. ನಾನು ಸ್ನಾನ ಪೂಜೆ ಮುಗಿಸಿ ತಟ್ಟೆ ಕೈಗೆ ತೊಗೊಂಡು ತಿಂಡಿ ತಿನ್ನೋ ಅಷ್ಟೊತ್ತಿಗೆ ರೆಡಿ ಮಾಡಿ ಅವಳು ತಿಂಡಿ ತಿಂದು ರೆಡಿ ಆದಳು. ನೋಡಿ, ಎಷ್ಟು ರೆಡಿ ಮಾಡಿದ್ರು ಸಾಕನ್ಸಲ್ಲ, ಅವ್ರಿಗೊಂದು ಖುಷಿ, ಹ್ಯಾಪಿನೆಸ್ ಅಂತ ಇರುತ್ತೆ ನನ್ನ ಬರ್ತಡೇ ಇವತ್ತು ಅಂಥೇಳಿ. ನಮ್ಮ ಜನ್ಮಕ್ಕೂ ನಮಗೆ ಗೊತ್ತಿರಲಿಲ್ಲ ಬಿಡಿ, ನಾವು ಓದಿದ್ದು ಬಾಲ್ಯ ಎಲ್ಲ ನೆನೆಸ್ಕೊಂಡ್ರೆ ನಮ್ಮ ಬರ್ತಡೇಗಳೇ ಗೊತ್ತಿರಲಿಲ್ಲ. ಸೊ ನನ್ನ ಚಿಕ್ಕ ಮಗಳಿಗೆ ಏನಪ್ಪ ಅಂದರೆ, ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವಳು ಬಾಯಿ ಹೇಳಿಲ್ಲ ಅಂದರೆ ಭಾಳ ಹರ್ಟ್ ಆಗುತ್ತೆ. ಸೊ ಅಲ್ಲಿಂದ ಹೊರಟಿದ್ದು ಡಾಬಸ್ಪೇಟೆ SRS ಸ್ಕೂಲ್ಗೆ ನನ್ನ ಮಗಳನ್ನ ಬಿಡೋಕ್ಕೆ. ಯೂಶ್ವಲಾಗಿ ನನ್ನ ಮಗಳು ವ್ಯಾನಲ್ಲೇ ಹೋಗ್ತಾಳೆ. ಇವತ್ತು ಬರ್ತಡೇ ಇರೋದ್ರಿಂದ ನಾನು ವ್ಯಾನಲ್ಲಿ ಹೋಗಲ್ಲ, ಗಾಡೀಲೇ ಬಿಡಿ ಅಂದ್ಲು. ಈ ಸ್ಕೂಲಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾರು ಬರ್ತಡೇ ಇರುತ್ತೋ ಆ ಮಕ್ಕಳನ್ನ ಸ್ಟೇಜ್ ಮೇಲೆ ನಿಲ್ಲಿಸಿ ಎಲ್ಲ ಮಕ್ಳ ಕಡೆಯಿಂದ ವಿಶಸ್ ತಿಳಿಸ್ತಾರೆ. ಅದೊಂದು ಭಾಳ ಖುಷಿ ವಿಚಾರ. Thanks to SRS Vidyaniketan ಶಾಲೆ ಡಾಬಸ್ಪೇಟೆ. ನೋಡಿ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಆ ಮಕ್ಕಳಿಗೆ ಮುಗ್ಧ ಮನಸ್ಸು, ಖುಷಿ ಅದು. ಸೊ ಅಲ್ಲಿಂದ ಬಂದಿದ್ದು ನಾನು ಬುಧವಾರ ಆದ್ದರಿಂದ ಡಾಬಸ್ಪೇಟೆ ಅಂದರೆ ನಮ್ಮ ಸೋಂಪುರ ಸಂತೆ ಸೇರೋ ಜಾಗ. ನೋಡಿ ಎಷ್ಟು ಖಾಲಿ ಹೊಡಿತಾ ಇದೆ. ಇದು ಬೆಳಗ್ಗೆ 10:30ನಲ್ಲಿ ಬಂದಿದ್ದು ನಾನು. ಮಧ್ಯಾಹ್ನ ಮೇಲೆ ಹೆಂಗೆ ಇರುತ್ತೆ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಖಾಲಿ ಇದೆ ಎಲ್ಲ. ಈಗೆಲ್ಲ ಶೆಡ್ಡು ಟಾರ್ಪಲ್ಗಳೆಲ್ಲ ಹಾಕಂತಾರೆ. ನೋಡಿ ಈಗ 3:30 4 ಗಂಟೆ ಮತ್ತೆ ನಾನು ಸಂತೆಗೆ ಬಂದಿದ್ದು. ಬೆಳಗ್ಗೆ ತೋರಿಸಿದ್ದು ನಿಮಗೆ ಎಷ್ಟು ಖಾಲಿ ಇತ್ತು ನೋಡಿ. ಈಗ ಎಷ್ಟು ಜನ ಇದ್ದಾರೆ, ಎಷ್ಟು ಅಂಗಡಿಗಳಿದೆ. ಒಂಥರ ಜನ ಮರಳುವ ಜಾತ್ರೆ ಮರಳುವ ಅಂತ ಹೇಳ್ತಾರಲ್ಲ ಗಾದೆ, ಆ ಥರ. ಏನಕ್ಕಪ್ಪ ನಮ್ಮ ಡಾಬಸ್ಪೇಟೆ ಸಂತೆ ಇಷ್ಟು ಹೆಸರುವಾಸಿ ಅಂತಂದರೆ, 30ರಿಂದ 40% ಸ್ಥಳೀಕರಿದ್ದರೆ ಹೊರಭಾಗದಿಂದ ಬಂದಿರೋರು ಭಾಳಷ್ಟು ಜನ ಇರ್ತಾರೆ. ಯಾಕೆಂದರೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇರೋದ್ರಿಂದ ಡಾಬಸ್ಪೇಟೆನಲ್ಲಿ ವಲಸಿಗರು ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲರೂ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ದಿನನಿತ್ಯ ಸರಕು ಸಾಮಾನು ಏನೇ ಸಿಗಬೇಕು ಅಂದರೂ ಸಂತೆಯಲ್ಲಿ ಚೀಪಾಗಿ ಸಿಗುತ್ತೆ. ಕಾರಣ ಏನಪ್ಪ ಅಂದರೆ, ಸಂತೆಯಲ್ಲಿ ಮಾರ್ಕೆಟಿಂದ ತಂದು ಮಾರೋದು ಒಂದಾದರೆ, ಎರಡನೇದು ಸ್ಥಳೀಯ ರೈತರು ಏನಿರ್ತಾರೋ ಅವರು ಸಹ ಇಲ್ಲಿ ಸಪ್ಲೈ ಮಾಡ್ತಾರೆ. ಸೊ ಹಂಗಾಗಿ ಸಂತೆಯಲ್ಲಿ ಫ್ರೆಶ್ ತರಕಾರಿ ಸಿಗುತ್ತೆ ಅಂಥೇಳಿ ಜನ ಮುಗಿ ಬೀಳೋದು ಸಹಜ. ಯಾಕೆಂದರೆ ತರಕಾರಿ ಫ್ರೆಶ್ ಆಗಿದ್ದರೆ ಒಂದು ವಾರ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಯೂಶ್ವಲಾಗಿ ಬುಧವಾರ ಏನು ಸಂತೆ ನಡೆಯುತ್ತೋ ಅದೇ ಥರ ಭಾನುವಾರನೂ ಸಹ ಇದೇ ಥರ ಜನ ಸೇರ್ತಾರೆ, ಅದು ಸಹಜ. ಬಟ್ ಹೊರಗಡೆ ಸಿಟಿ ಲೆಕ್ಕ ಹಾಕ್ಕೊಂಡ್ರೆ ಬೆಂಗಳೂರು, ನೆಲಮಂಗಲ, ತುಮಕೂರು ದೊಡ್ಡ ದೊಡ್ಡ ಸಿಟಿನಲ್ಲಿ ಪ್ರತಿ ದಿವಸ ಮಾರ್ಕೆಟ್ ಅಂತ ನಡೆಯುತ್ತೆ. ನಮ್ಮ ಡಾಬಸ್ಪೇಟೆಯಲ್ಲೂ ಬಂದು ಪ್ರತಿ ಬುಧವಾರ ಸಂತೆ ಅಷ್ಟೇ ಸೇರುತ್ತೆ. ಸಂತೆ ಏನಂದರೆ ಕೈಗೆಟುಕುವ ದರದಲ್ಲಿ ಎಲ್ಲ ಸಾಮಾನುಗಳು, ಸರಕುಗಳು, ತರಕಾರಿಯಿಂದ ಹಿಡಿದು ನಿಕ್ಕರಿಂದ ಹಿಡಿದು ಕುಕ್ಕರ್ವರೆಗೂ ಸಿಗುತ್ತೆ. ಅದಕ್ಕೆ ಸಂತೆ ಅಂತ ಹೇಳೋದು. ನಮ್ಮ ಡಾಬಸ್ಪೇಟೆಯಲ್ಲಿ ಏನಪ್ಪ ಅಂದ್ರೆ ದುರ್ದೈವ, ನಾನು ಬುದ್ಧಿ ಕಂಡ ಮಟ್ಟಿಗೆ 3ರಿಂದ 4 ಕಡೆ ಜಾಗ ಚೇಂಜ್ ಮಾಡಿದ್ದಾರೆ. ಒಂದು ಸಂತೆ ಮಾಳ ಅಥವಾ ಸಂತೆ ಬೀದಿ ಅಂತ ಪ್ರತ್ಯೇಕವಾಗಿರಲಿಲ್ಲ. ಒಂದು 2-3 ಕಡೆ ಚೇಂಜ್ ಮಾಡಿ ಈಗ ಒಂದು ಲೇಔಟ್ ಇದೆ. ಆ ಲೇಔಟ್ಗೆ ಅಟ್ಯಾಚ್ ಮಾಡಿಕೊಂಡು ಸೋಂಪುರ ಕೆರೆನೂ ಸೇರಿಸ್ಕೊಂಡು ಸಂತೆ ಮಾಳ ಅಥವಾ ಸಂತೆ ಬೀದಿ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿನ ಸ್ಥಳೀಯವಾಗಿ ಏನು ಮನೆ ಕಟ್ಕೊಂಡಿದ್ದಾರೆ, ಅಂಗಡಿಗಳು ಮುಗ್ಗಟ್ಟಿದೆ, ಅವ್ರಿಗೂ ಭಾಳ ತೊಂದರೆ ಆಗುತ್ತೆ. ಸಂತೆ ಸೇರಿದಾಗ ಭಾಳಷ್ಟು ಜನ ಓಡಾಡ್ತಾರೆ. ಅವ್ರಿಗೆ ಕಾರ್ ತೊಗೊಳೋದು, ಟೂ ವೀಲರ್ ತೊಗೊಂಡು ಓಡಾಡೋದು ಭಾಳ ಸಮಸ್ಯೆ ಆಗುತ್ತೆ. ಸೊ ಈ ಕಡೆ ಗಮನ ಹರಿಸ್ಬೇಕಾಗಿರೋದು PDOಗಳು ಮತ್ತು ಸೋಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸದಸ್ಯರ ಅಧ್ಯಕ್ಷರುಗಳು ಸಹ ಸೇರಿ ಗಮನ ಹರಿಸ್ಬೇಕು. ನೋಡಿ, ನಮ್ಮೂರ ರುದ್ರೇಶಣ್ಣ ಸಿಕ್ಕಿದ್ರು, ಅವರು ಮಾತಾಡಿಸ್ಕೊಂಡು ಹೊರಟೆ. ನೋಡಿ, ಪುರಿಯಿಂದ ಹಿಡಿದು ಕಬ್ಬಿನಾಲು ಎಲ್ಲ ಸಿಗುತ್ತೆ. ಬಟ್ ಏನಪ್ಪ ಸಮಸ್ಯೆ ಅಂದರೆ, ಯಾವುದೇ ಸಂತೆಲಾಗಲಿ ಹತ್ತನಿ ಮಳೆ ಬಿದ್ದುಬಿಟ್ರೆ ಆ ಸಂತೇಲಿ ಓಡಾಡೋದು ಭಾಳ ಕಷ್ಟ ಆಗುತ್ತೆ. ನೋಡಿ, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಬರ್ತಿದ್ದಾರೆ, ಮತ್ತು ಫ್ಯಾಮಿಲಿಗಳಿರ್ತವೆ. ತರಕಾರಿ ತೊಗೊಬೇಕು ಅಂದರೆ ಒಬ್ರಿಗೊಬ್ರು ಸೇರ್ಕೊಂಡು ತೊಗೊತಿರ್ತಾರೆ ಫ್ಯಾಮಿಲಿಗಳಲ್ಲಿ, ಆ ಥರ ಇರುತ್ತೆ. ಬಟ್ ನಮ್ಮ ಸೋಂಪುರದಲ್ಲಿ ಏನಪ್ಪ ಸಮಸ್ಯೆ ಅಂದರೆ, ಹತ್ತನಿ ಮಳೆ ಬಿದ್ದುಬಿಟ್ರಂತೂ ಎಲ್ಲಿ ಅಂದ್ರೆ ಅಲ್ಲೇ ನೀರು ನಿಂತ್ಕೊಂಡ್ಬಿಡುತ್ತೆ. ಈ ಸಮಸ್ಯೆ ಪರಿಹಾರ ಏನಂತ ಅವರೇ ಕಂಡುಕೋಬೇಕು. ಅಲ್ಲಿ ವ್ಯಾಪಾರಸ್ಥರಿಗೂ ತೊಂದರೆ ಆಗುತ್ತೆ, ಗಿರಾಕಿಗಳಿಗೆ ಏನು ಸಂತೇಲಿ ತರಕಾರಿ ತೊಗೊಳಕ್ಕೆ ಬಂದಿರ್ತಾರೋ ಅವ್ರಿಗೂ ಸಮಸ್ಯೆ ಆಗುತ್ತೆ. ಈ ಮೇಯ್ನ್ ಏನಪ್ಪ ಅಂದರೆ, ಈ ದಿನಸಿ ಸಾಮಾನುಗಳು, ತರಕಾರಿಗಳು, ಬಟ್ಟೆಗಳು, ಚಪ್ಪಲಿಗಳು ಇವೆಲ್ಲ ಇಟ್ಕೊಂಡಿರ್ತಾರೆ. ಅವೆಲ್ಲ ನೆಂದು ಬಿಟ್ರೆ ಪಾಪ ವ್ಯಾಪಾರಸ್ಥರಿಗೂ ನುಕ್ಸಾನಾಗುತ್ತೆ, ಬಂದಿರೋ ಕಸ್ಟಮರ್ಸ್ಗೂ ಭಾಳ ತೊಂದರೆ ಆಗುತ್ತೆ. ವ್ಯಾಪಾರ ಏನು ತೊಗೊಳಕ್ಕೆ ಬಂದಿರ್ತೀವಿ ಅವ್ರಿಗೂ ಸಮಸ್ಯೆ ಆಗುತ್ತೆ. ನೋಡಿ, ಇವೆಲ್ಲ ನೆಂದುಬಿಟ್ರೆ ಏನಾಗ್ಬೇಕು ಹೇಳ್ರಿ. ಅವು ಎಲ್ಲ ಟಾರ್ಪಲ್ ಹಾಕಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಮಳೆ ಬಂದ್ರಂತೂ ಪಾಪ ವ್ಯಾಪಾರಸ್ಥರು ಹೈರಾಣ ಆಗಿಬಿಡ್ತಾರೆ. ಅವ್ರ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಬಟ್ಟು ಸುಂಕ ಕಟ್ಟಲೇಬೇಕು. ಸುಂಕ ಏನಕ್ಕೆ ಕಟ್ಟಬೇಕಂದ್ರೆ, ಟೆಂಡರ್ ಅಂತ ತೊಗೊಂಡಿರ್ತಾರೆ ವರ್ಷಕ್ಕೊಂದ್ಸರಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಅವ್ರ ಕೆಲಸ ಅವ್ರು ಮಾಡಬೇಕು. ಬಟ್ ಇದನ್ನು ಗಮನ ಹರಿಸ್ಬೇಕಾಗಿರೋದು ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು ಗಮನ ಹರಿಸಿ ಇದನ್ನು ಪರಿಹಾರ ಮಾಡಬೇಕು. ನಮ್ಮ ಸೋಂಪುರದಲ್ಲಿ ಜಾಗದ ಕೊರತೆ ಭಾಳಷ್ಟಿದೆ. ಯಾಕೆಂದರೆ ಎಲ್ಲ ಕಡೆ ಡೆವಲಪ್ಮೆಂಟಾಗಿ ಉಳಿದಿರೋ ಜಾಗದಲ್ಲಷ್ಟೇ ಸಂತೆ ಮಾಡಬೇಕು. ನೋಡಿ, ಸಂತೆ ಮಾಳ ಅಂದರೆ ನೋಡಿ ಎಷ್ಟು ಗಲೀಜು, ಆ ನೀರು ನಿಂತ್ಕೊಳ್ಳೋದು ಎಲ್ಲ ಭಾಳ ಬೇಸರ ಒಂಥರ, ಹೇಳ್ಕೊಳ್ಳೋಕ್ಕೂ ಒಂಥರ ನಾಚಿಕೆ ಆಗುತ್ತೆ. ನಮ್ಮ ಸೋಂಪುರದಲ್ಲಿ ತುಂಬ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ ನಮ್ಮ ಡಾಬಸ್ಪೇಟೆನಲ್ಲಿ. ಆದರೂ ಸಹ ಈ ದುಸ್ಥಿತಿ ನಮ್ಮ ಸಂತೆಯಲ್ಲಿದೆ ಅಂದರೆ ಭಾಳ ಬೇಜಾರು ಅನಿಸುತ್ತೆ. ಅದೊಂದು ಕಡೆ ಆದರೆ ಗಮನ ಹರಿಸಿ ಇವತ್ತಲ್ಲ ನಾಳೆ ಸರೋಗುತ್ತೆ ಅನ್ನೋ ಭಾವನೆಯಲ್ಲಿ ನಾವು ಬದುಕಿದ್ದೀವಿ. ಇಲ್ಲಿನ ವ್ಯಾಪಾರಸ್ಥರು ಅದೇ ನಂಬಿಕೆಯಲ್ಲಿ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಬದುಕು ಜೀವನ ಎಲ್ರಿಗೂ ಕಷ್ಟನೇ. ಎಲ್ಲ 10 ರೂಪಾಯಿ ಸಿಗುತ್ತೆ, ಜೀವನ ಮಾಡಬೇಕು ಅಂತಲೇ ಬಂದಿರ್ತಾರಲ್ವ. ಸೊ ಅದರಲ್ಲಿ ಆ ಭಾವನೆಯಲ್ಲೇ ಎಲ್ಲರೂ ಬದುಕಬೇಕು. ಮತ್ತು ಇಲ್ಲಿ 10 ರೂಪಾಯಿ 20 ರೂಪಾಯಿ ಗುಡ್ಡೆ ತರಕಾರಿ ಆ ಥರ ಎಲ್ಲ ಇರುತ್ತೆ, ಬಲ್ಕಾಗಿ ಸಿಗುತ್ತೆ. ಹೋಟ್ಲ್ನವರು ಸಹ ವಾರಕ್ಕೊಂದ್ಸರಿ ಇದೇ ಸಂತೆಯಲ್ಲಿ ತೊಗೊಂಡೋಗಿ ಹೋಟ್ಲು ನಡೆಸೋ ಪದ್ಧತಿ ಸಹ ಇದೆ. ಯಾಕೆಂದರೆ ಕಡಿಮೆ ರೇಟಲ್ಲಿ ಮತ್ತು ಫ್ರೆಶ್ಶಾಗಿ ಸಿಗುತ್ತೆ. ನೋಡಿ, ಇದೇ ಗುಡ್ಡೆ ಅಂತಂದರೆ ಇದೇ 10 ರೂಪಾಯಿ 20 ರೂಪಾಯಿ ಗುಡ್ಡೆ. ಅವರು ವರ್ತಾಗಂಗೆ ಇಟ್ಕೊಂಡಿರ್ತಾರೆ. ಅವ್ರಿಗೂ ಲಾಸ್ ಆಗಬಾರ್ದು, ತೊಗೊಂಡು ಕೊಂಡ್ಕೊಂಡವ್ರಿಗೂ ಲಾಸ್ ಆಗಬಾರ್ದು. ನೋಡಿ, ಈ ದುಸ್ಥಿತಿ ಏನು ಹೇಳೋಣ ಇದಕ್ಕೆ. 10 ಹನಿ ಮಳೆ ಬಿದ್ದುಬಿಟ್ರೆ ಹಿಂಗಾದರೆ ಜನ ಎಲ್ಲಿ ಓಡಾಡ್ತಾರೆ ರೀ? 3 ಗಂಟೆ 4 ಗಂಟೆಲಿ ಈ ಸ್ಥಿತಿ, ಇಷ್ಟು ಜನ ಇದ್ದಾರೆ ಅಂದರೆ 6 ಗಂಟೆ ಆಗ್ಬಿಟ್ರಂತೂ ಜನ ಕೆಲಸ ಬಿಟ್ಟು ಹೊರಗಡೆ ಕಾರ್ಖಾನೆಗಳಿಂದ ಹೊರಗಡೆ ಬಂದುಬಿಟ್ರೆ 7 ಗಂಟೆವರೆಗೂ ಸಂತೆ ನಡೆಯುತ್ತೆ, 8 ಗಂಟೆವರೆಗೂ ಸಂತೆ ನಡೆಯುತ್ತೆ. ಈ ಕೆಸರಲ್ಲಿ ಇದರಲ್ಲಿ ಹೆಂಗೆ ನಡೀತಾರೆ? ಭಾಳ ದುಸ್ಥಿತಿ ನಮ್ಮ ಸೋಂಪುರ ಸಂತೆ. ನೆನೆಸ್ಕೊಂಡ್ರೆ ಹೇಳೋಕ್ಕೆ ಬೇಜಾರು ಅನಿಸುತ್ತೆ. ಬಟ್ ದಯವಿಟ್ಟು ಇದು ಆದಷ್ಟು ಬೇಗ ಸರಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಸಂತೆ ಅಂದರೆ ಒಂದು ಖುಷಿ, ಎಲ್ಲ ಸಿಗುತ್ತೆ, ನಮ್ಮ ಕೈಗೆಟ್ಕೋ ದರದಲ್ಲಿ ಸಿಗುತ್ತೆ, ಯಾವುದೇ ದಲ್ಲಾಳಿಗಳಿರಲ್ಲ, ಡೈರೆಕ್ಟ್ ರೈತರಿಂದ ಸಿಗುತ್ತೆ. ಅಥವಾ ಕೊಂಡ್ಕೊಂಬಂದಿರೋದು ಅವರೇನೋ ಒಂದಿಷ್ಟು ಅಂತ ಲಾಭ ಇಟ್ಕೊಂಡಷ್ಟೇ ಮಾರ್ತಾರೆ. ಅದೊಂದು ಖುಷಿ ವಿಚಾರಕ್ಕೋಸ್ಕರ ಸಂತೆ ನಡೆಸಬೇಕು, ಸಂತೆ ನಡೆಯುತ್ತೆ. ಜನ ಜನ ಸೇರಿದ್ರೇ ವ್ಯಾಪಾರ. ಮತ್ತು ಗಾಳಿ ಬಂದು ತೂರ್ಕೋ, ವ್ಯಾಪಾರ ಬಂದಾಗ ಮಾಡ್ಕೋ ಅಂತ ಗಾದೆ ಇದೆ. ಇದೆಲ್ಲ ಸಂತೆ ವ್ಯಾಪಾರನೇ ಅಷ್ಟು. ಏನಾಗುತ್ತೋ ಅವತ್ತಿಂದ ಅವತ್ತು ಖಾಲಿ ಆದರೆ ಅವ್ರಿಗೂ ಲಾಭ ಸಿಗುತ್ತೆ, ತೊಗೊಂಡವ್ರಿಗೂ ವರ್ತ್ ಅನಿಸುತ್ತೆ. ವಾರದ ಪೂರ್ತಿ ಇಟ್ಕೊಂಡು ಅವರು ತಿನ್ನೋಕ್ಕೆ ಒಳ್ಳೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಅವ್ರಿಗೂ ತೊಗೊಂಡವ್ರಿಗೂ ಕಷ್ಟನೇ, ಮಾರೋರ್ಗೂ ಕಷ್ಟ ಆಗುತ್ತೆ. ನೋಡಿ, ನಾನು ಏನೇ ತರಕಾರಿ ಬೆಳೆದ್ರೂ ಈ ದಂಪತಿಗಳಿಗೆ ಕೊಡೋದು. ಏಕೆಂದರೆ ಇವರು ಸ್ಥಳೀಯವಾಗಿ ನಮ್ಮ ದೊಡ್ಡೇರಿ ಹತ್ರ ತಾಳೆಕೆರೆಯವರು. ಇವ್ರಿಗೆ ನಾನು ತರಕಾರಿ ಕೊಡ್ತಾಯಿರ್ತೀನಿ ಪ್ರತಿ ವಾರ. ಅದೊಂದು ನಮಗೆ ತುಂಬ ಹತ್ತಿರ ಇರೋದ್ರಿಂದ ಸಂತೆ ಅದೊಂದು ವ್ಯಾಪಾರಕ್ಕೆ ಒಳ್ಳೆಯ ಸ್ಥಳ ಅಂತ ನನ್ನ ಭಾವನೆ. ದಯವಿಟ್ಟು ಈ ಕಡೆ ಗಮನ ಹರಿಸಿ ಸಂತೆ ಬೀದಿ ಅಥವಾ ಅಲ್ಲಿನ ನಿವಾಸಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಸಂತೆ ಬೀದಿ ಸ್ಥಳಾಂತರ ಮಾಡ್ತೀರೋ ಏನು ಮಾಡ್ತೀರೋ ಅದಕ್ಕೆ ವ್ಯಾಪಾರಸ್ಥರಿಗೆ ಮತ್ತು ವ್ಯಾಪಾರ ಮಾಡುವಂಥ ಜನಸಾಮಾನ್ಯರಿಗೆ ಒಂದು ಒಳ್ಳೇದಾಗಬೇಕು ಅಂತ ನಾನು ಈ ಮೂಲಕ ಡಾಬಸ್ಪೇಟೆ PDO ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಫರ್ ಪಡಬೇಕು, ನಮಗೊಂದು ಒಳ್ಳೆಯ ಹೆಸರು ಬರಬೇಕು ಅಂದರೆ ಅದು ಸ್ವಚ್ಛವಾಗಿರಬೇಕಲ್ವ. ಸೊ ಇಷ್ಟು ನನ್ನ ಭಾವನೆ. ನನ್ನ ಮಾತಿಂದ ಯಾರಿಗೆ ಬೇಜಾರಾಗಿದ್ದರೂ ಕ್ಷಮೆ ಇರಲಿ. ನೋಡಿ, ಸ್ನೇಹಿತರು ಸಿಗ್ತಾ ಇರ್ತಾರೆ, ಮಾತಾಡಿಸ್ಲೇಬೇಕು, ಮಾತಾಡಿಸ್ದೇ ಇದ್ದರೆ ಸರಿ ಹೋಗಲ್ಲ. ಇವರು ವಸಂತ್ ಅಂತೇಳಿ ನನ್ನ ಹಳೆಯ ಸ್ನೇಹಿತರು. ಸೊ ಅವ್ರು ಮಾತಾಡಿಸ್ಕೊಂಡು ಸಂತೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಇವತ್ತೇನು ಪರ್ಚೇಸ್ ಮಾಡಲಿಲ್ಲ, ಬಟ್ ಸಂತೆ ತೋರಿಸ್ಬೇಕು ಅನ್ನೋಕ್ಕೋಸ್ಕರನೇ ವಿಡಿಯೋ ಮಾಡಿದ್ದು. ಸಂತೆ ಸೇರೋಕ್ಕೆ ಮುಂಚೆ ಹೆಂಗಿರುತ್ತೆ, ಸಂತೆ ಸೇರಿದ ಮೇಲೆ ಹೇಗಿರುತ್ತೆ, ಸೊ ಸಂತೆ ಮುಗಿದ ಮೇಲೆ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇವರು ನಮ್ಮ ಸ್ನೇಹಿತರು ಸುದರ್ಶನ್ ಅಂತೇಳಿ, ಇವರು PG ನಡೆಸ್ತಾರೆ ಡಾಬಸ್ಪೇಟೆಯಲ್ಲಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದರೆ ನನಗೊಂದು ಗುಡ್ ನ್ಯೂಸು ಏನಪ್ಪ ಅಂದರೆ, ನಮ್ಮ ಸ್ನೇಹಿತರು ವೀರೇಶ್ ಅವರು ಒಂದು 8 ತಿಂಗಳ ಮಲೆನಾಡು ಗಿಡ್ಡ ರಿಲೇಟೆಡ್ ಪುಂಗನೂರು ಕೌ ಅಂತ ಹೇಳ್ತಾರೆ, ಆ ಒಂದು ಹಸು ತೊಗೊಂಡು ನಮಗೆ ಒಂದು ಉಡುಗೊರೆಯಾಗಿ ಕೊಟ್ಟರು.
ಏನಪ್ಪ ಇದು ವಿಶೇಷ ಅಂದರೆ, ಮನೆಯಲ್ಲಿ ಲೀಲಾಜಾಲವಾಗಿ ಓಡಾಡುತ್ತೆ. ಯಾವುದೇ ಗ್ರಾನೈಟ್ ನೆಲ ಅದು ಇದು ಏನೂ ಅನಿಸಲ್ಲ ಅದಕ್ಕೆ. ಒಂದು ಕುರಿ, ಮೇಕೆ, ನಾಯಿ ಸಾಕ್ತೀವಲ್ಲ, ಆ ಥರ ನೋಡಿ. ಫಸ್ಟು ಒಳಗಡೆ ಬಂತು, ಬೆಡ್ರೂಮ್ಗೆ ಹೋಯಿತು. ಅದಕ್ಕೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಅಲ್ಲಿಂದ ಮತ್ತೆ ದೇವ್ರ ಮನೆ ಎಂಟ್ರಿ. ಎಲ್ಲ ಕಡೆ ಓಡಾಡುತ್ತೆ. ಮತ್ತು ತುಂಬ ಸ್ವಾಭಾವಿಕವಾಗಿರುತ್ತೆ ಇದು. ಹಾಯೋದು ಒದೆಯೋದು ಅದೇನು ಗೊತ್ತೇ ಇಲ್ಲ ಅಂದ್ಕೊಂಡಿದ್ದೀನಿ. ಏನೇ ಮುಟ್ಟಕ್ಕೆ ಹೋದರೂ ಐ ಅಂದ್ಬಿಟ್ರೆ ಅಷ್ಟೇ, ಅದು ಮುಟ್ಟೋಕ್ಕೆ ಹೋಗಲ್ಲ ಮತ್ತೆ ಅದು. ಮತ್ತು ಏನೇ ಕೊಟ್ಟರೂ ತಿನ್ನುತ್ತಿದು. ನಾವು ಮನುಷ್ಯ ಏನು ತಿಂತೀವೋ ಅದು ಏನು ಕೊಟ್ಟರೂ ತಿನ್ನುತ್ತೆ. ಏನು ಗೊತ್ತಿಲ್ಲ ಅಂದ್ಕೊಳೋದಲ್ಲ, ತುಂಬ ಬುದ್ಧಿಜೀವಿ ಹಸುಗಳಲ್ಲಿ. ತುಂಬ ಹೈಬ್ರಿಡ್ ನಾಯಿಗಳು ಸಾಕ್ತೀವಲ್ಲ, ಆ ರೇಂಜ್ಗೆ ಈ ಹಸು ಕರು ಇರ್ತವೆ. ಸೊ ಇದು 8 ತಿಂಗಳ ಕರು ಅದು. ಕರು ಅಂದರೆ ಈಗ ಎರಡಲ್ಲು ಹಾಕಿರುತ್ತೆ, ನಾಲ್ಕಲ್ಲು, ಕಡೆಯಲ್ಲು, ಮಳೆಯಲ್ಲು ಅಂತೀವಿ. ಆ ಥರದಲ್ಲಿ 8 ತಿಂಗಳು ಕರು ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದು ಒಳಗಡೆ ಬಂದು ಆಚೆ ಹೋಗುತ್ತೆ ಅಂದರೆ ಭಾಳ ಖುಷಿ. ದೊಡ್ಡ thanks to Veeresh Mallegoudanahalli ಅವ್ರದ್ದು.
ಇವತ್ತಿನ ವಿಚಾರ ಇಷ್ಟು. ಸಂತೆ, ನನ್ನ ಮಗಳ ಬರ್ತಡೇ ಮತ್ತು ನಮ್ಮ ಮನೆಗೆ ಬಂದಿದ್ದ ಹಸು ಇಷ್ಟು. ಧನ್ಯವಾದಗಳು. ಶರಣು ಶರಣಾರ್ಥಿ.